ನಿಧಾನ ಆಗಿದೆ ಸ್ವಲ್ಪ, ಒಂದು ತಡವಾಗಿದೆ ಸ್ವಲ್ಪ ಅಂತ ಹೇಳಿ ಅನ್ನುವಂಥ ಮಾತನ್ನು ನಾನು ಕೂಡ ಒಪ್ಪಬೇಕಾಗಿದೆ. ಬಹುಶಃ ಪೊಲೀಸ್ನವರಿಗೆ ಗೊತ್ತಾಗುವುದಕ್ಕೆ ಉಕ್ಕುತ ಮೊದಲು ಜನರಿಗೆ ಗೊತ್ತಾಗ ಪೊಲೀಸರು ಒಂದು ಇಂಟೆಲಿಜೆನ್ಸ್ ಅಂತ ಇದೆ. ನಾನು ಯಾರನ್ನು ಹೊಣೆಗಾರನಾಗಿ ಮಾಡ್ತಾ ಇಲ್ಲ. ಬಹುಶಃ ಅದನ್ನ ತಿಳ್ಕೊಂಡು ಅದರ ಬಗ್ಗೆ ಕಾರ್ಯಪ್ರವೃತ್ತರಾಗಬೇಕಾಗಿತ್ತು ಅನ್ನುವಂಥ ನನ್ನ ಅಭಿಪ್ರಾಯ. ಸರ್ಕಾರ ಕೂಡ ಭಾರಿ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳುವಂತ ಮಾತು. ಒಂದು ಸು ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಇಲ್ಲಿ ಅಧಿಕಾರ ಹಾಕುವಾಗಲೂ ಬಹಳ ಎಚ್ಚರಿಕೆಯಿಂದ ಹಾಕಬೇಕಾದ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಮತೀಯ ಸೂಕ್ಷ್ಮ ಜಿಲ್ಲೆ. ಈ ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವ ರೀತಿಯ ಅಧಿಕಾರ ಇರಬೇಕು ಅನ್ನುವಂಥದ್ದು ಕೂಡ ಸರ್ಕಾರ ಆಲೋಚನೆ ಮಾಡಬೇಕು ಅನ್ನುವಂಥ ಮಾತನ್ನ ಅಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಹೇಳಿದ ತಕ್ಕ ಮಾತನ್ನ ಮತ್ತೆ ಪುಷ್ಟೀಕರಿಸ್ತೇನೆ. ಈ ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಈ ಸತ್ಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರನ ಹಾಕಬೇಕಾಗಿದ್ರೆ ಈ ಮತೀಯ ಸೂಕ್ಷ್ಮ ಜಿಲ್ಲೆಗೆ ತೊಂದರೆ ಆಗದ ರೀತಿಯಲ್ಲಿ ಒಳ್ಳೆ ಸಮರ್ಥ ಅಧಿಕಾರ ಹಾಕಿದಾಗ ಇಲ್ಲಿ ಖಂಡಿತ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥ ನನ್ನ ಅಭಿಪ್ರಾಯ. ಮಾಡಿದವನು ಯಾರು, ಮಾಡಿಸಿದವನು ಯಾರು ಅಂತ ದುಸಬೇಕಾಗಿದೆ. ಇದಕ್ಕೆ ಒಂದು ಸಂಪೂರ್ಣವಾಗಿ ಯಾರು, ನಾನು ಒಂದು ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ಇದಕ್ಕೆ ಈ ಒಂದು ಟಾರ್ಗೆಟೆಡ್ ಕಿಲ್ಸ್, ಅದಕ್ಕೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥ ಜನ ಯಾರು, ಅದರ ಹಿನ್ನೆಲೆ ಯಾರು, ಇದನ್ನು ಮಾಡಿಸ್ಬೇಕಂತ ಹೇಳಿದವರು ಯಾರು, ಅಂತವ್ರಿಗೆ ಏನಾಗಿಲ್ಲ ಅಂತ ಮಾಡಿದ ಮಾಡಿಸಿದವ್ರಿಗೆ ಏನು ಆಗ್ ಆಗ್ತಾ ಇಲ್ಲ. ಆ ಮಾಡಿಸಿದವರಿಗೆ ಒಂದು ಎಸ್ ಐ ಟಿ ಮಾಡಿ ಒಂದು ಸರಿಯಾದ ಅಧಿಕಾರಿನ ಹಾಕಿ ತನಿಖೆ ಮಾಡಿದ್ರೆ ಬಹುಶಃ ಸತ್ಯಾಂಶ ಹೊರ ಬರ್ತದೆ. ಇದರಿಂದ ಈ ಸಮಾಜದಲ್ಲಿ ಸಮಾಜ ಸಾಮರಸ್ಯ ಬಲಿಷ್ಠ ಆಗುತ್ತೆ ಅನ್ನುವಂಥದ್ದು. ನಾನು ಹೇಳಿದ್ದೆ, ಒಂದು ಎಸ್ ಐ ಟಿ ಮಾಡಿ ಈ ಹತ್ಯೆಗಳ ಹಿಂದೆ ಯಾರಿದ್ದಾರೆ, ರಮನಾಥ್ರೈ ಇದ್ರೆ ರಮನಾಥ್ರೈ, ಇನ್ನೊಬ್ಬ ಇದ್ರೆ ಇನ್ನೊಬ್ಬ, ಯಾರು ಹತ್ಯೆಯ ಹಿಂದೆ ಇದ್ದಾರೆ, ಅದು ಯಾವುದೇ ದೊಡ್ಡ ವ್ಯಕ್ತಿಗಳಾಗಿ ಎಸ್ ಐ ಟಿ ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಜಿಲ್ಲೆ ಶಾಶ್ವತವಾದ ಶಾಂತಿಯ ನೆಲೆವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಮತ್ತೊಮ್ಮೆ ಅದನ್ನು ಹೇಳ್ತೀನಿ ನಾನು, ಎಸ್ ಐ ಟಿ ಬಹುಶಃ ಇದೆಲ್ಲ ವಿಚಾರದಲ್ಲಿ ಆಗ್ಬೇಕಾಗಿತ್ತು ಅನ್ನೋದನ್ನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.